ಕೋಲಾರ ಜಿಲ್ಲೆಯ ಯಲುವಗುಳಿ ಗ್ರಾಮಸ್ಥರು ಲೋಕಸಭೆ ಚುನಾವಣೆಯನ್ನು ಬಹಿಷ್ಕರಿಸಲು ನಿರ್ಧರಿಸಿದ್ದಾರೆ. ಹೌದು, ಗ್ರಾಮದ ಕಳಪೆ ಕಾಮಗಾರಿ, ಮೂಲಭೂತ ಸೌಲಭ್ಯ ಹಾಗೂ ಟೇಕಲ್ ಯಲುವಗುಳಿ ಕಾಮಗಾರಿ ವಿಳಂಬ ಹಿನ್ನೆಲೆ ಚುನಾವಣೆ ಬಹಿಷ್ಕರಿಸಿದ್ದು, ಗ್ರಾಮದಲ್ಲಿ ತಮಟೆ ಬಾರಿಸುತ್ತಾ ಯಾವುದೇ ಕಾರಣಕ್ಕೂ ಮತದಾನ ಮಾಡುವುದಿಲ್ಲ ಎಂದು ತಿಳಿಸಿದ್ದಾರೆ.
ಬಗೆಹರಿಸ್ಕೊಳ್ತೀರಿ. ಮುಖ್ಯವಾಗಿ ರಸ್ತೆ ಆಗ್ಬೇಕು ನಮಗೆ. ಮೂಲಭೂತವಾಗಿ ನೀವು ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ ಅದು ಕಳಪೆ ಕಾಮಗಾರಿ. ಅವರು ಯಾವ ಹಂತದಲ್ಲಿ ಮೊದಲನೇದಾಗಿ ಮಣ್ಣಿನ ಕೆಲಸ ಮಾಡಬೇಕು, ಮಣ್ಣಿನ ಕೆಲಸ ಆದ್ಮೇಲೆ ಫಾರ್ಟಿ ಎಮ್ ಎಂ ಹಾಕಬೇಕು, ವೆಟ್ ಮಿಕ್ಸ್ ಹಾಕಬೇಕು, ಟ್ವೆಂಟಿ ಎಮ್ ಎಂ ಹಾಕಬೇಕು, ಆಮೇಲೆ ಸಿಕ್ಸ್ ಮಿಕ್ಸ್ ಹಾಕಿ ಟಾರ್ ಹಾಕಬೇಕು. ಇವರು ಡೈರೆಕ್ಟ್ ಆಗಿ ಟ್ವೆಂಟಿ ಎಮ್ ಎಂ ಹಾಕಿ ಡೈರೆಕ್ಟ್ ಆಗಿ ನೋಡಿ ಅದು ಬಟಾಣಿ ಜೆಲ್ಲಿ ಹಾಕ್ಬಿಟ್ಟು ಟ್ವೆಂಟಿ ಎಮ್ ಎಂ ಬಟಾಣಿ ಜೆಲ್ಲಿ ಇಷ್ಟು ದಪ್ಪ ಕಾಣಿಸ್ತಾ ಇದೆ ನಿಮಗೆ, ಇಷ್ಟು ದಪ್ಪ ಪಟ್ ಇದೇಂತಾರೆ ಇದನ್ನ ಟ್ವೆಂಟಿ ಅಲ್ಲ, ಅದಕ್ಕಿಂತ ಕಮ್ಮಿ, ಟೊಲ್ಲು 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 ಈ ಒಂದು ಜಲ್ಲಿನ ಹಾಕಿ ಇಲ್ಲಿ ಕಳಪೆ ಕಾಮಗಾರಿ ಎದ್ದು ಕಾಣಿಸ್ತಾ ಇದೆ.
ಇರ್ಲಿ ಇರ್ಲಿ ಹೇಳಿ ಅಣ್ಣ, ಇರ್ಲಿ ಹೇಳಿ ಇರ್ಲಿ ಹೇಳಿ.
ಒಂದು ಕೋಟಿ ಒಂದೂವರೆ ಕೋಟಿ ರೂಪಾಯಿ ಕಾಮಗಾರಿ ಅಂತ ಅನಿಸ್ತಾನೆ ಇಲ್ಲ ಅದು.
ಹ್ಮ್
ನಮ್ಮೂರವ್ರಿಗೆ ಯಾರಿಗಾದ್ರೂ ಐವತ್ತು ಲಕ್ಷ ಕೊಟ್ಬಿಟ್ಟು ಇದ್ರ ತಾತ್ನಂಗೆ ರೋಡ್ ಮಾಡ್ಕೊಡ್ತಾರೆ.
ಜನಪ್ರತಿನಿಧಿಗಳದು
ಜನಪ್ರತಿನಿಧಿಗಳು ನೋಡಿ ಸರ್, ಈ ಚುನಾವಣೆ ರಾಜಕಾರಣ ಸಂದರ್ಭದಲ್ಲಿ ನಾವು ಯಾರನ್ನೂ ದೂಷಣೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಜನಪ್ರತಿನಿಧಿಗಳು ಅವರು ಅವ್ರದ್ದೇ ಆದಂತಹ ಒಂದು ವ್ಯವಸ್ಥೆಯಲ್ಲಿ ಶಾಸಕರಾಗ್ಲಿ ಸಂಸದರಾಗ್ಲಿ ನಿಧಿನ ಬಿಡುಗಡೆ ಮಾಡಿಸಿದ್ದಾರೆ. ದುಡ್ಡು ಬಿಡುಗಡೆ ಮಾಡಿಸಿಲ್ಲ ಅಂದ್ರೆ ನಾವು ಅವ್ರನ್ನ ಕೇಳ್ತಾ ಇದ್ರಿ, ಯಾಕೆ ಸ್ವಾಮಿ ದುಡ್ಡು ದುಡ್ಡು ಬಿಡುಗಡೆ ಮಾಡಿಲ್ಲ ಇಲ್ಲಿ ಅಂತ. ಆದ್ರೆ ಇವತ್ತು ದುಡ್ಡು ಕೊಟ್ಟಿದ್ದಾರೆ, ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಿದೆ. ಕಾಮಗಾರಿಯಲ್ಲಿ ಫೇಲರ್ ಆಗಿರೋದು ಯಾರು? ನಾವು ಗುತ್ತಿಗೆದಾರರು. ಗುತ್ತಿಗೆದಾರರು ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ಗುತ್ತಿಗೆದಾರನ ಪ್ರಶ್ನೆ ಮಾಡ್ತಾ ಇದ್ದೀರಿ. ಜಿಲ್ಲಾಡಳಿತ ಇದನ್ನ ಸಮಗ್ರವಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ಎಲ್ಲೋ ಅವ್ರ ಕಡೆ ಒಂದು ವಾಲ್ಕೊಂಡಿದ್ದಾರೆ. ಇದುವರೆಗೂ ಒಂದು ಅಧಿಕಾರಿ ಬಂದಿಲ್ಲ.
ಈಗ ಯಾರ್ಯಾರ ವಿರುದ್ಧ ತಮ್ಮ ಧಿಕ್ಕಾರ ಇರೋದು ಇವತ್ತು?
ಒಂದು ಮೊದಲನೇದಾಗಿ ಗುತ್ತಿಗೆದಾರರು, ಎರಡನೇದು ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ನಿರ್ಮಿತಿ ಕೇಂದ್ರ ಇಲಾಖೆ.
ಹ್ಮ್ ಇವಾಗ ಯಾ- ಸ್ಥಳಕ್ಕೆ ಯಾರು ಬರಬೇಕು ಅಂತ ನೀವು ಡಿಮಾಂಡ್?
ಮುಖ್ಯವಾಗಿ ನಮಗೆ ಈ ಒಂದು ಸಮಸ್ಯೆ ಬಗೆಹರಿಬೇಕಂದ್ರೆ ಜಿಲ್ಲಾಧಿಕಾರಿಗಳ ಸ್ಥಳಕ್ಕೆ ಬರಬೇಕು.
ಅಲ್ಲಿವರೆಗೂ ಚುನಾವಣೆ ಬ- ಅಂದ್ರೆ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಇದು ಮಾಡ್ತಾರೆ.
ಹೌದು, ಚುನಾವಣಾ ಬಹಿಷ್ಕಾರ ಆಗ್ತೀವಿ ನಾವು. ಹೌದು, ಎಲ್ಲ ಪಾರ್ಟಿಯವರಲ್ಲೇನಪ್ಪ? ಸುಮಾರು ಒಂದು ಸಾವಿರ ಜನಸಂಖ್ಯೆ ಇರೋ ನಮ್ಮೂರು,
ಎಲ್ಲ ಸರ್, ಎಲ್ಲಾ ಪಕ್ಷಗಳು
ಹ್ಮ್ ಒಂದ್ ಒಂದ್ ನಿಮಿಷ ಅಣ್ಣ, ಫಿನಿಶ್
ಎಲ್ಲ ಪಕ್ಷಗಳು
ಸೇರಿಲ್ಲ. ನಾವು ನಾವು ಹಳ್ಳಿ ಹಳ್ಳಿ ಕುಟುಂಬದವ್ರನಿಂದ.
ಮಾತಾಡಿಸ್ತೀನಿ ಮಾತಾಡಿಸ್ತೀನಿ. ಕರೆಕ್ಟ್ ಒಂದ್ ಆಯ್ತು, ಪಕ್ಷಾತೀತವಾಗಿ ಎಲ್ಲರೂ ಬೆಂಬಲ ಇದೆಯಾ ಇದಕ್ಕೆ?
ಎಲ್ಲರೂ ಬೆಂಬಲ ಇದೆ. ಇನ್ನು ಬೇರೆ ಬೇರೆ ಊರುಗಳವ್ರು ಹೇಳಿದ್ರು ಇನ್ನು ಬರೋರು, ನಾವು ತಟಸ್ಥವಾಗಿ ಅರ್ಜೆಂಟ್ ಆಗಿ ಮಾಡಿದ್ದೀವಿ ನಾವು.